ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ Shenga Chutney ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಮೆಣಸಿನ್ಕಾಯಿ ಮೂರು, ಒಗ್ಗರಣೆಗೆ ಕರಿಬೇವು, ಕಡಲೆಬೇಳೆ ಎರಡು ಸ್ಪೂನಷ್ಟು, ಉದ್ದಿನಬೇಳೆ ಇದು ಎರಡು ಸ್ಪೂನಷ್ಟು, ಮತ್ತು ಆಮೇಲೆ ಒಗ್ಗರಣೆಗೂ ಬೇಕು, ಮತ್ತು ಇಂಗು, ಆಮೇಲೆ ಹುಣಸೆಹಣ್ಣು ಒಂದು ಚಿಕ್ಕದು ಇಷ್ಟಿರಲಿ, ಮತ್ತು ಬೆಳ್ಳುಳ್ಳಿ ಒಂದು ಆರು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಶೇಂಗಾ ಹಾಕ್ತಿದ್ದೀನಿ. ಬರೀ ಡ್ರೈಯಾಗಿ ಹಾಗೆ ಹುರ್ಕೋಬೇಕು, ಎಣ್ಣೆ ಎಲ್ಲ ಹಾಕ್ಬಾರ್ದು. ಒಂದು ಸ್ವಲ್ಪ ಹುರ್ಕೊಳ್ಳಿ ಇದನ್ನ. ಇದು ಶೇಂಗಾ ಈ ಥರ ಹುರ್ಕೊಂಡ್ರೆ ಸಾಕು. ಇದು ಇವಾಗ ಆಫ್ ಮಾಡಿಬಿಡೋಣ, ತಣ್ಣಗಾಗಲಿ. ತಣ್ಣ ಈಗ ಅದೇ ಬಾಣಲಿಗೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಈ ಎಣ್ಣೆ ಕಾದ್ಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದಿದೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೋಬೇಕು. ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ, ಒಗ್ಗರಣೆಗೆ ಇದು ಹಾಕ್ಕೊತೀನಿ. ಒಂದು ಸ್ವಲ್ಪ ಕೆಂಪಗಾಗಲಿ ಇದು. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಂದ್ರೆ ಮತ್ತೆ ಸಿಡ್ಬಿಡುತ್ತೆ. ಒಂದು ಸ್ವಲ್ಪ ಎಲ್ಲ ಫ್ರೈ ಆಗಲಿ, ಚೆನ್ನಾಗಿ ಕೆಂಪಗಾಗಲಿ. ಇಷ್ಟಾದರೆ ಸಾಕು. ಮೆಣಸಿನ್ಕಾಯಿ ಹಾಕಿದಾಗ ಹುಷಾರು, ಸಿಡಿಯುತ್ತೆ. ಚಿಕ್ಕ ಜಾರ್ ತಗೊಂಡಿದ್ದೀನಿ, ಇದಕ್ಕೆ ಫ್ರೈ ಮಾಡ್ಕೊಂಡಿರೋ ಉದ್ದಿನಬೇಳೆ, ಕಡಲೆಬೇಳೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಹಾಕ್ಕೋಬೇಕು. ಎಣ್ಣೆ ಉಳಿಸ್ಕೊಂತೀನಿ, ಎಣ್ಣೆ ಹಾಕೋದಿಲ್ಲ ನಾನು ಇದರಲ್ಲಿಂದು. ಇವಾಗ ಶೇಂಗಾ ಹಾಕ್ತಾ ಇದ್ದೀನಿ, ಸಿಪ್ಪೆ ತಕ್ಕೊಂಡಿದ್ದೀನಿ ಇದೆಲ್ಲ. ಇದಕ್ಕೆ ಹುಣಸೆ ಹಣ್ಣು ಮತ್ತು ಉಪ್ಪು, ಇದಕ್ಕೆ ನೀರು ಹಾಕ್ತಾ ಇದ್ದೀನಿ.
ಒಂದು ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ಗಟ್ಟಿಗೆ ಮಾಡಬಾರ್ದು, ಸ್ವಲ್ಪ ನೀರಾಗಿರ್ಬೇಕು, ಅವಾಗೆ ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಇಷ್ಟಾದರೆ ಸಾಕು. ನಿಮಗೆ ಇನ್ನೂ ಗಟ್ಟಿಗೆ ಅನಿಸ್ತು ಅಂತಂದರೆ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೋಬೋದು. ಇಷ್ಟು ಮಾಡ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಆಗಿರಬೇಕು. ಇವಾಗ ಉಳಿಸ್ಕೊಂಡಿರೋ ಎಣ್ಣೆನಲ್ಲಿ ಒಗ್ಗರಣೆ ಹಾಕ್ತಿದ್ದೀನಿ. ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೆ ಇದನ್ನೇ. ಸರಿ, ಇದಕ್ಕೆ ಉದ್ದಿನಬೇಳೆ ಹಾಕಿದ್ದೀನಿ. ಇದಕ್ಕೆ ಕರಿಬೇವು ಮತ್ತು ಸ್ವಲ್ಪ ಹಿಂಗ್ ಹಿಂಗೆ ಹಾಕ್ಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದು ಹಾಕ್ಬಿಡ್ಲಿ ಬೇಳೆ ಎಲ್ಲ, ಇಲ್ಲ ಮತ್ತೆ ಗಟ್ಟಿ ಗಟ್ಟಿ ಹಂಗೆ ಇರುತ್ತೆ. ಸ್ವಲ್ಪ ಆದಮೇಲೆ ಮಿಕ್ಸರ್ಗೆ ಹಾಕಿದ್ದನ್ನೆಲ್ಲ ಹಾಕಿ ಕಲಿಸ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ಆಫ್ ಮಾಡಿ ಮಿಕ್ಸರಲ್ಲಿ ಹಾಕಿದ್ನ ಹಾಕ್ತಾ ಇದ್ದೀನಿ.
इसको पानी नहीं क्या?
ನಿಮಗೆ ಭಾಳ ಗಟ್ಟಿ ಅನ್ನಿಸ್ತು ಅಂದರೆ ಇದ್ರಲ್ಲಿ ನೀರು ಹಾಕ್ಕೋಬೋದು. ನಾನು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾ ಇದ್ದೀನಿ ಇದಕ್ಕೆ. ಇಷ್ಟು ಗಟ್ಟಿಗಿದೆ ಇದು. ಇದಕ್ಕೆ ನಾನು ಮಿಕ್ಸರ್ ಜಾರಲ್ಲಿ ಈ ಥರ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಹಾಕ್ತಾ ಇದ್ದೀನಿ. ನಿಮಗೆ ಇನ್ನೂ ನೀರು ಬೇಕಂದ್ರೆ ನೀರು ಮಾಡ್ಕೋಬೋದು. ನನಗೆ ಇಷ್ಟು ಸಾಕು. Shenga Chutney ರೆಡಿ ಇದೆ. ಇದು Shenga Chutney ರೆಡಿ ಇದೆ. ಇದು ಕ್ವಿಕ್ಕಾಗಿ ಮಾಡ್ಕೋಬೋದು, ಬೇಗ ಆಗ್ಬಿಡುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. Thank you.